ಕೋಲ್ಲೂರು ಮೂಕಾಂಬಿಕಾ ದೇವಿ ಕಿರು ಪರಿಚಯ. ಸುಮಾರು 1200 ವರ್ಷಗಳಷ್ಟು ಹಿಂದೆಯ ದೇವಸ್ಥಾನದಲ್ಲಿ ದೇವತೆ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರು. ಅಂದರೆ 12,000, ಸಾರಿ, 1200, ಸುಮಾರು 1200 ವರ್ಷಗಳಷ್ಟು ಹಿಂದೆಯೇ, ಅಂದರೆ ಆವಾಗ 1200 ವರ್ಷಗಳ ಹಿಂದೆ ಈ ದೇವಸ್ಥಾನ ಈ ವಿಗ್ರಹವನ್ನು ಸ್ಥಾಪಿಸಿದ್ರು ಅಂತ ಹೇಳ್ಬೋದು, ಪ್ರತಿಷ್ಠಾಪಿಸಿದರು. ಮೂಕಾಂಬಿಕಾ ದೇವತೆಯ ಶಕ್ತಿ, ಸರಸ್ವತಿ, ಮಹಾಲಕ್ಷ್ಮಿ ಒಂದೇ ಆರ್ಭಿಸುವಿಕೆ ಅಥವಾ ಅವತಾರ ಎಂಬುದಾಗಿ ಪರಿಗಣಿಸುವುದರಿಂದ, ಅಂದರೆ ಮೂಕಾಂಬಿಕಾ ದೇವತೆಯಲ್ಲಿ ಶಕ್ತಿ, ಸರಸ್ವತಿ, ಮಹಾಲಕ್ಷ್ಮಿ ಇವೆಲ್ಲರೂ ಒಂದೇ ಅರ್ಪಿಸ್ತಾರೆ ಮತ್ತು ಅವತಾರ ಎಂದು ನಂಬಿಕೆ ಇತ್ತು. ಮೂಕಾಂಬಿಕಾ ದೇವಿ ದೇವಸ್ಥಾನದಲ್ಲಿ ಜನ ಅತೀವಾದ ನಂಬಿಕೆಯನ್ನು ಇರಿಸಿಕೊಂಡಿದ್ದಾರೆ. ಹೌದು, ಸಾಕಷ್ಟು ಜನರಲ್ಲಿ ಬಂದು ಪೂಜೆ ಮಾಡ್ತಾರೆ, ಅವ್ರ ನಂಬಿಕೆ ಐತೆ ಅಂತ ಹೇಳ್ಬೋದು. ವಾಸ್ತವಿಕವಾಗಿ ಹೇಳ್ಬೇಕಾದ್ರೆ ಮೂಕಾಂಬಿಕಾ ದೇವಿ ದೇವಸ್ಥಾನ ಕರ್ನಾಟಕದಲ್ಲಿನ ಸಪ್ತ ಮುಕ್ತಿ ಸ್ಥಳ ಅಥವಾ ತೀರ್ಥಯಾತ್ರಾ ತಾಣಗಳ ಪೈಕಿ ಒಂದೆನಿಸಿದೆ. ಮೂಕಾಂಬಿಕಾ ದೇವಸ್ಥಾನ ಇದೊಂದು ಶಕ್ತಿ ಸ್ಥಳ ಅಥವಾ ಮುಕ್ತಿ ಸ್ಥಳ, ಸಪ್ತ ಮುಕ್ತಿ ಸ್ಥಳ, ಸಪ್ತ ಮುಕ್ತಿ ಸ್ಥಳ ಅಂತ ಕರೀತಾರೆ. ಅದಕ್ಕೆ ಮೂಕಾಂಬಿಕಾ ದೇವಸ್ಥಾನ. ಮೂಕಾಂಬಿಕಾ ದೇವಸ್ಥಾನಕ್ಕೆ ಏನು ಕರೀತಾರೆ? ಸಪ್ತ ಮುಕ್ತಿ ಸ್ಥಳ ಅಥವಾ ತೀರ್ಥಯಾತ್ರೆಗಳು ಒಂದು ಅಂತ ಕರೀತಾರೆ. ಆ ತಾಣಗಳ ಪೈಕಿ ಕೋಲ್ಲೂರು ಮೂಕಾಂಬಿಕೆ ಒಂದಲ್ಲ, ಕೋಲ್ಲೂರು ಮೂಕಾಂಬಿಕೆ ಒಂದು, ಉಡುಪಿ ಒಂದು, ಸುಬ್ರಹ್ಮಣ್ಯ ಒಂದು, ಕೊಲಾಸಿ ಕೋಟೇಶ್ವರ ಒಂದು, ಶಂಕರನಾರಾಯಣ ಒಂದು, ಗೋಕರ್ಣ. ನೆಕ್ಸ್ಟು ಭೂಗೋಳ ಕಕ್ಷೆಗಳಲ್ಲಿ 13.8238 N ಐತಿ ಮತ್ತು 74.800 8140 E ಐತಿ. ದೇಶ ಯಾವುದು? ನಮ್ಮ ಭಾರತ. ರಾಜ್ಯ ಕರ್ನಾಟಕ, ಜಿಲ್ಲೆ ಉಡುಪಿ, ಜಿಲ್ಲೆ ಡಿಸ್ಟಿಕ್ ಉಡುಪಿ, ಸ್ಥಳ ಕೋಲಾರ. ಆಡಳಿತ ಮಂಡಳಿ ಯಾವುದು? ಮುಜರಾಯಿ ಇಲಾಖೆ, ಕರ್ನಾಟಕ ಸರ್ಕಾರ. ಕೊಡಚಾದ್ರಿ ಶಿಖರದ ತಪ್ಪಲು ಪ್ರದೇಶದಲ್ಲಿ ಮೂಕಾಂಬಿಕಾ ದೇವಿ ದೇವಸ್ಥಾನ ನೆಲೆಗೊಂಡಿದೆ. ಎಷ್ಟು ಅಂದರೆ ಕೊಡಚಾದ್ರಿ ಶಿಖರ, ಆ ಕೊಡಚಾದ್ರಿ ಶಿಖರ ತಪ್ಪಲ ಪ್ರದೇಶದಲ್ಲಿ ಈ ಮೂಕಾಂಬಿಕಾ ದೇವಸ್ಥಾನ ಕಂಡು ಬರುತ್ತೈತೆ ಅಂತ ಹೇಳ್ಬೋದು. ಶಿವ ಮತ್ತು ಭಕ್ತಿ ಇಬ್ಬರನ್ನು ಸಂಯೋಜಿಸಿರುವ ಜ್ಯೋತಿರ್ಲಿಂಗದ ಸ್ವರೂಪದಲ್ಲಿ ಈ ದೇವತೆ ಕಂಡುಬರುತ್ತಾಳೆ. ಹೌದು. ಶ್ರೀಚಕ್ರದ ಮೇಲೆ ಸ್ಥಾಪಿಸಲಾಗಿರುವ ದೇವತೆ ಪಂಚಲೋಹದ ಐದು ಧಾತುವನ್ನು ಬೆರೆಸಿದ ಲೋಹದ ವಿಗ್ರಹವನ್ನು ಆದಿ ಶಂಕರಾಚಾರ್ಯ ಸ್ಥಳಕ್ಕೆ ತಾವು ಭೇಟಿ ನೀಡಿದ ಸಂದರ್ಭದಲ್ಲಿ ಪ್ರತಿಷ್ಠಾಪಿಸಿದಂತ ಹೇಳಲಾಗುತ್ತದೆ ಅಂತ ಹೇಳ್ಬೋದು. ಇದು ಕೋಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಕಿರು ಪರಿಚಯ. ಇನ್ನು ಕಿರು ಪರಿಚಯ ಆದಮೇಲೆ ಅದ್ರ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. Thank you so much.